ಮೇಡಮ್ ನಮಸ್ಕಾರ. ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತೇಳಿ. ನಾನು ಶಿಕ್ಷಕರ ಮನದಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ. ಆ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಮೇಡಮ್, ಈ ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಶಿಕ್ಷಣದ ಬಗ್ಗೆ ಒಂದಿಷ್ಟು ಮಾತಾಡಬೇಕು. ಮೊದಲನೇದಾಗಿ ತಮ್ಮ ಸಂಕ್ಷಿಪ್ತ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಗುಂಡಮ್ಮ ಅಂಥೇಳಿ, ನಮ್ಮ ತಂದೆ ಹೆಸರು ಶರಣಪ್ಪ. ನಾನು ಹುಟ್ಟಿದ್ದು ಬೆಳೆದಿದ್ದು ಶಾಬಾದ್ನಲ್ಲಿನೇ. ಇವಾಗ ನಾನು ಓದಿದ್ದು ಅಂತಂದರೆ MA history ಮತ್ತು B.Ed ಮುಗಿಸ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇದ್ದೀನಿ. ಸುಮಾರು 2003 ಮತ್ತು 4ರಲ್ಲಿನೇ ಒಂದು ಶಿಕ್ಷಣ ಸಂಸ್ಥೆಯನ್ನು ಆರಂಭಿಸಿ ಪೂರ್ತಿ ಕನ್ನಡದಲ್ಲಿನೇ ನಾನು ಶಿಕ್ಷಣವನ್ನು ಕೊಡ್ತಾ ಇದ್ದೀನಿ. ಇನ್ನೊಂದು ಏನಂತಂದರೆ, ನಾವು ಇರ್ತಕ್ಕಂಥ ಏರಿಯಾನಲ್ಲಿ ಯಾವುದೂ ಸ್ಕೂಲ್ ಇಲ್ಲ ಅನ್ನೋ ಉದ್ದೇಶದಿಂದ ನಾವು ಸ್ಕೂಲ್ ತೆಗೆದಿದ್ದು. ಇವಾಗ ಪ್ರೈವೇಟ್ ಸ್ಕೂಲ್ ಅಂದ ತಕ್ಷಣ ಬರೀ ದುಡ್ಡಿಗೋಸ್ಕರ ಮಾಡ್ತಕ್ಕಂಥ ಸ್ಕೂಲ್ಗಳು, ಅದು ಒಂಥರ ಶಿಕ್ಷಣ ಅನ್ನೋದು ವ್ಯಾಪಾರೀಕರಣ ಆಗಿದೆ. ನಮ್ಮ ಉದ್ದೇಶ ಆ ಥರ ಇತ್ತು. ಯಾಕಂದರೆ ಆ ಏರಿಯಾದಲ್ಲಿ ಸ್ಕೂಲ್ ಇಲ್ಲ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲು ಕೂಡ ಇರಲಿಲ್ಲ ಬಸವೇಶ್ವರ ನಗರದಲ್ಲಿ ನಾವು ಸ್ಕೂಲ್ ಪ್ರಾರಂಭ ಮಾಡಿದಾಗ. ಇವಾಗ ನಾವು ಸ್ಕೂಲ್ ಪ್ರಾರಂಭ ಮಾಡಿದಾಗ ಸುಮಾರು 3 ಅಂಗನವಾಡಿ ಮತ್ತು 2 ಗೌರ್ಮೆಂಟ್ ಸ್ಕೂಲು, ಒಂದು ಪ್ರೈವೇಟ್ ಸ್ಕೂಲು ಕೂಡ ಆಗಿದೆ. ಇದಕ್ಕಿಂತ ಹಿಂದೆ ನಾವು ಸ್ಕೂಲ್ ಮಾಡಿದಾಗ ಅಲ್ಲಿ ಒಂದು ಸ್ಕೂಲ್ ಇರಲಿಲ್ಲ. ಅಲ್ಲಿಂದ ಮಕ್ಕಳು GPS school ಗಂಜಿಗೆ ಹೋಗಬೇಕಾಗಿತ್ತು. ಅದೇ ತುಂಬ ದೂರ ಇರೋದ್ರಿಂದ ಅದ ಅಂತ ಅಂದ್ಕೊಂಡು ನಾವು ಸ್ಕೂಲನ್ನು ಸ್ಟಾರ್ಟ್ ಮಾಡಿದ್ವಿ. ನಾವು ಯಾವುದೇ ಒಂದು ಬಂಡವಾಳ ಹಾಕಿಲ್ಲ. ನಾವು ನಮ್ದು ಹಾಕಿದ್ದು ಪ್ರಾಮಾಣಿಕತೆ ಮತ್ತು ಶ್ರಮವನ್ನು ಹಾಕಿ ನಾವು ಸ್ಕೂಲನ್ನು ಪ್ರಾರಂಭ ಮಾಡಿ ಇಲ್ಲಿವರೆಗೆ ಸುಮಾರು 22 ವರ್ಷಗಳಿಂದ ನಾನು ಕನ್ನಡ ಮಾಧ್ಯಮ ಶಾಲೆಯನ್ನು ನಡೆಸ್ತಾ ಇದ್ದೀನಿ.
ಮೇಡಮ್, ತಮ್ಮ ಬಗ್ಗೆ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ನೀವು ನನ್ನ ಬಾಲ್ಯದ ಗೆಳತಿ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತದೆ.
ಹೌದು, ನನಗೂ ತುಂಬ ಖುಷಿ ಆಗ್ತದೆ.
ಅದೇ ರೀತಿ ನಾವು ನೀವು ನಡೆಯೋ ದಾರಿ ಒಂದೇ, ಆದರೆ ನಮ್ಮ ದಾರಿ ಬೇರೆ ಬೇರೆ ಆದರೆ ಭೀ ಗುರಿ ಮಾತ್ರ ಒಂದೇ. ಅಂದರೆ ಸಮಾಜಕ್ಕೆ ಏನಾದರೂ ಒಳ್ಳೆಯದು ಒಂದು ಕೊಡಬೇಕು ಅನ್ನೋದಂತ ಹೇಳಿ.
ಹೌದು, ಮಾಡಬೇಕು.
ಅದಕ್ಕೆ ನಮ್ಮನೆಯವರು ಕೂಡ ಹೇಳಿದ್ರು, ಇವತ್ತು ನಾನು ಗುಂಡಮ್ಮನ ಬಳಿ ಹೋಗ್ಲಾಕತ್ತೀನಿ ಅಂತಂದಾಗ ಫಸ್ಟ್ ನೆನಪು ಮಾಡ್ಕೊಂಡ್ರು ಅವರು, ಅಕ್ಕಿ ನಡೆದು ಬಂದ ದಾರಿ ಬಹಳ ಶ್ರಮದಾಯಕವಾದದ್ದದ, ಮಾತಾಡ್ಕೊಂಡು ಬಾ ಅಂತ ಹೇಳಿದ್ರು.
ಹ್ಞೂ. ಹ್ಞೂ. ಹ್ಞೂ, ಹ್ಞೂ.
ಅದ್ರ ಜೊತೆಗೆ ನನಗೊಂದು ಖುಷಿ, ಯಾಕಂದ್ರೆ ನನ್ನ ಗೆಳತಿ ಬಗ್ಗೆ ನಾನು ಇವತ್ತು ಮಾಹಿತಿ ಕೊಡ್ತಿದ್ದೀನಿ ಅಲ್ಲ ಅಂತೇಳಿ.
ಹೌದು, ನನಗೂ ತುಂಬ ಖುಷಿ ಆಗ್ತದೆ ಕೇಳಿ.
ಯಾಕೆ ಅದಕ್ಕೆ ನೀವೇನು ಒಂದು ಶಿಕ್ಷಣದ ಸಲುವಾಗಿ ಇಷ್ಟೆಲ್ಲ ಶ್ರಮಪಟ್ಟು ಕೆಲಸ ಮಾಡಿದ್ದು ನನಗೂ ಗೊತ್ತಿದೆ. ಇನ್ನೂ ಒಂದು ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾನು ಹಾರೈಸುತ್ತೀನಿ.
ಹ್ಞೂ, ಧನ್ಯವಾದ.
ಅದೇ ರೀತಿ ತಮ್ಮ ಒಂದು ಶಾಲೆ ಹೆಸರೇನು, ತಮ್ಮ ಶಾಲೆಯಲ್ಲಿರುವಂಥ ತರಗತಿಗಳು ಎಷ್ಟನೇ ತರಗತಿಲಿಂದ ಮಕ್ಕಳು ದಾಖಲಾತಿ ಆಗುತ್ತಾರೆ, ಮೊದಲಿದ್ದ ಸಂಖ್ಯೆ ಎಷ್ಟು, ಈಗ ಎಷ್ಟಿದೆ ಅಂತ ಒಂದಿಷ್ಟು ಮಾಹಿತಿ ಕೊಡ್ರಿ.
ಹ್ಞೂ, ನಮ್ಮ ಶಾಲೆ ಹೆಸರು ಅಂತಂದರೆ ಶ್ರೀ ಸ್ವಾಮಿ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆ. ಶಿಕ್ಷಣ ಸಂಸ್ಥೆ ಅಂತಂದರೆ ಸ್ವಾಮಿ ವಿವೇಕಾನಂದರ ಗುರುಗಳಾದಂಥ ಶ್ರೀ ರಾಮಕೃಷ್ಣ ಪರಮಹಂಸ ಶಿಕ್ಷಣ ಸಂಸ್ಥೆ. ನಮ್ಮ ಶಾಲೆ ಪ್ರಾರಂಭದಲ್ಲಿಯೇ ತುಂಬ ಒಂದು ಮಕ್ಕಳ ಸಂಖ್ಯೆಯನ್ನು ಹೊಂದಿತ್ತು. ಇಲ್ಲಿವರೆಗೆ ಸುಮಾರು ಮಕ್ಕಳು ಇಲ್ಲಿ ಓದ್ಕೊಂಡಿದ್ದಾರೆ. ಈಗ ಪ್ರೆಸೆಂಟ್ ಅಂತಂದರೆ 345 ಮಕ್ಕಳು ನಮ್ಮಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಲಾಸ್ಟ್ ಇಯರ್ನೇ ನಮ್ಮಲ್ಲಿ ಶಿಕ್ಷಣ ಪಡೆದಂಥ ವಿದ್ಯಾರ್ಥಿಗಳು ಇಬ್ಬರು MBBSನ್ನು ಮುಗಿಸಿ ಮೊನ್ನೆ ತಾನೇ ಸ್ವೀಟನ್ನು ತಂದುಕೊಟ್ರು. ಇಂಥ ವಿಷಯಗಳನ್ನು ಕೇಳಿದಾಗ ನಾನು ಮಾಡಿರ್ತಕ್ಕಂಥದ್ದು ಸ್ವಾರ್ಥಕ ಆಯಿತು ಅಂತ ಅನಿಸ್ತದೆ. ಎಷ್ಟೋ ಜನ ಕನ್ನಡ ಮಾಧ್ಯಮ ಶಾಲೆಗಳು, ಸರ್ಕಾರಿ ಶಾಲೆಗಳಂತಂದರೆ ಮೂಗು ಮುರಿತಾರೆ. ಆದರೆ ಆ ಒಂದು ಮಾಧ್ಯಮದಲ್ಲಿ ಕಲ್ತಕ್ಕಂಥ ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ಏರಿದಾಗ ನಮಗೆ ತುಂಬ ಖುಷಿ ಆಗ್ತದೆ. ಇದರಲ್ಲೇ ಇನ್ನೂ ಎಫರ್ಟ್ ಕೂಡ ಹಾಕಬೇಕು ಅಂತೇಳಿ ನನಗನ್ನಿಸ್ತದೆ.
ನಿಜವಾಗ್ಲೂ ಮೇಡಮ್, ತಾವು ಒಂದು ಕನ್ನಡದ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡು ಏನು ಶಾಲೆ ಪ್ರಾರಂಭ ಮಾಡಿದ್ರಲ್ಲ, ಸ್ವಾಮಿ ವಿವೇಕಾನಂದರು ಹೇಳುವ ಹಾಗೆ ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೂ ನಿಲ್ಲದಿರಿ ಅನ್ನುವ ಒಂದು ವಾಣಿಯಂತೆ ತಾವು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಹೇಳ್ತೀನಿ. ನೀವು ಕನ್ನಡ ಶಾಲೆ ಅಂತಂದಾಗ ಇವತ್ತು UPS ಒಂದು ಇದರಲ್ಲಿ ಪಾಸಾದಂಥವ್ರು ಕನ್ನಡ ಶಾಲೆ ಮಕ್ಕಳು ಅಂತ ಅನ್ನೋದು ಕೇಳಿದಾಗ ಎಷ್ಟು ಖುಷಿ ಆಗ್ತದೆ ಮೇಡಮ್.
ಹೌದು,
ನಿಮ್ಮ ಶಾಲೆಯಲ್ಲಿ ಅಂಥ ಮಕ್ಕಳು ಡಾಕ್ಟರ್ ಆಗಿದ್ದಾರೆ ಅಂತ ತಾವು ಹೇಳಿದ್ದು ಕೇಳಿ ನನಗೆ ತುಂಬ ಸಂತೋಷ ಆಯಿತು. ಏಕೆಂದರೆ ಇದು ನನ್ನ ತವರೂರು, ನಾನು ಹುಟ್ಟಿ ಬೆಳೆದಂಥ ಊರಿನಲ್ಲಿ ನನ್ನ ಗೆಳತಿಯ ಶಾಲೆಯಲ್ಲಿ ಈ ಮಕ್ಕಳು ಬರ್ತಾರೆ ಅಂತಂದರೆ ಇದಕ್ಕೆ ನೀವು ಯಾವುದ್ರಲ್ಲಿಂದ ಅಳಿಲಕ್ಕ ಆಗಲ್ಲ. ಇದು ನಿಮ್ಮ ಪ್ರಾಮಾಣಿಕತೆಗೆ ತಕ್ಕ ಫಲ. ನೀವು ಅನ್ಬೋದು ದುಡ್ಡಿದ್ದವರು ಅದು ಇದು ಅಂತ ಅನ್ಬೋದು, ಆದರೆ ಇವತ್ತು ಆ ಇಬ್ಬರು ಡಾಕ್ಟರ್ ಇವತ್ತು ಸಮಾಜಕ್ಕೆ ಕೊಡೋಂಥ ಕೊಡುಗೆ ಅದಲ್ಲ, ಅದರ ಹಿಂದೆ ನಿಮ್ಮ ಪರಿಶ್ರಮ ಭಾಳಷ್ಟು ಇದೆ.
ಕೊಡ್ತಾರೆ.
ಅದಕ್ಕೆ ನೀವು ದಿಟ್ಟ ಹೆಜ್ಜೆ ಇಟ್ಟಿದ್ದು ನನಗೆ ಕಂಡು ಬಹಳ ಸಂತೋಷ ಆಗ್ಯದ. ಅದೇ ರೀತಿ ತಮ್ಮನ್ನು ಈ ಕೆಲಸ ಕಾರ್ಯಗಳನ್ನು ಗುರುತಿಸಿ ಬಂದಂಥ ಯಾವುದಾದ್ರೂ ಎರಡು ಪ್ರಶಸ್ತಿಗಳಿದ್ದರೆ ನೆನ್ಪು ಮಾಡಿಕೊಂಡು ಹೇಳ್ರಲ್ಲ ಮೇಡಮ್.
ನನಗೆ ಪ್ರಶಸ್ತಿ ಅನ್ನೋದಕ್ಕಿಂತ ಊರು ಜನರ ಒಂದು ರೆಸ್ಪೆಕ್ಟ್ ಏನಿದೆ ಅದು ನನಗೆ ತುಂಬ ಖುಷಿ ಕೊಡ್ತದೆ. ಕೆಲವರೆಲ್ಲ ಪೇರೆಂಟ್ಸ್ ಯಾವ ಥರ ಇರಬೇಕು ಹೆಣ್ಮಕ್ಳು ಅಂತಂದರೆ, ಈ ಥರ ನನ್ನ ಹೆಸರನ್ನು ತಗೊಂಡು ಗುಂಡಮ್ಮ ಥರ ಹೆಣ್ಮಕ್ಳು ಇರಬೇಕು, ಆ ಥರ ಹೆಣ್ಮಕ್ಳು ಹುಟ್ಟಿದ್ರೆ ನಮಗೇನು ಬೇಜಾರಿಲ್ಲ, ಈ ಥರ ಹೇಳ್ಕೊಳ್ತಾರೆ. ಅದು ಒಂದು. ನನಗೆ 2000 ಇಸ್ವಿ ಅಷ್ಟು ಸರಿಯಾಗಿ ನೆನಪಿಲ್ಲ, ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿಯನ್ನು ಕೊಟ್ಟಿದ್ದರು ಬಿಜಾಪುರಲ್ಲಿ ಕರೆದು. ಅಂದರೆ ನಾನು ಈ ಥರ ಮತ್ತು ಲಾಸ್ಟ್ ಇಯರಿಗೆ ಕೂಡ ಯಾವುದೋ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕೂಡ ಸನ್ಮಾನ, ಮತ್ತು ಬೇರೆ ಬೇರೆ ಕಡೆಗಳೆಲ್ಲನೂ ತುಂಬ ಕಡೆ ಕರೀತಾರೆ. ನಂದು ಒಂದು ರೆಸ್ಪೆಕ್ಟನ್ನು ಇಟ್ಟುಕೊಂಡು ಶಿಕ್ಷಕರು ಅಂತ ಅಂದ್ಕೊಂಡು, ಅಥವಾ ಸ್ಕೂಲನ್ನು ಹೆಣ್ಮಗಳಾಗಿ ಇಷ್ಟೊಂದು ಡೆವಲಪ್ ಮಾಡ್ಯಾರ, ಯಾವುದೇ ಒಂದು ಸಹಾಯವಿಲ್ಲದೆ ಊರಿನ ಗಣ್ಯ ವ್ಯಕ್ತಿಗಳದ್ದಾಗಿರ್ಬೋದು ಅಥವಾ ಸರ್ಕಾರದಿಂದ ಆಗಿರ್ಬೋದು, ಯಾವುದೇ ಒಂದು ಸಹಾಯ ಇಲ್ಲದೇ ಇಷ್ಟೊಂದು ಸ್ಕೂಲನ್ನು ಈ ಥರ ಮಾಡ್ಕೊಂಡು ಹೊಂಟಾರಲ್ಲ ಅಂತ ಅನ್ನೋದು ತುಂಬ ಜನರಿಗೆ ಹೆಮ್ಮೆ ಇದೆ. ತುಂಬ ಜನ ನಮಗೆ ರೆಸ್ಪೆಕ್ಟು ಕೊಡ್ತಾರೆ ಬಹಳಷ್ಟು. ಮತ್ತು ಎಕ್ಸಾಂಪಲ್ಲು ಕೂಡ ನನಗೆ ಗೊತ್ತಿಲ್ಲದೇ ಎಷ್ಟೋ ಜನರು ಎಕ್ಸಾಂಪಲ್ ಎಲ್ಲನೂ ಹೇಳ್ಕೊತಿರ್ತಾರೆ. ಅದು ನನಗೆ ತುಂಬ ಸಂತೋಷ ಅನ್ನಿಸ್ತದೆ.
ನಿಜವಾಗ್ಲೂ ಮೇಡಮ್, ಸಾವಿತ್ರಿಬಾಯಿ ಫುಲೆ ಅವಾರ್ಡ್ ನಿಮ್ಗೆ ಸಿಕ್ಕಿದ್ದು ಅದು ನನಗೆ ಸಾರ್ಥಕ ಅಂತ ಅನಿಸ್ತು. ಏಕೆಂದರೆ ಸಾವಿತ್ರಿಬಾಯಿ ಫುಲೆ ಅವರ ಅಂದು ಮಾಡಿದಂಥ ಗುರುತು ಇವತ್ತು ನಾವು ಈ ಮಟ್ಟಕ್ಕೆ ಬೆಳೀಲಕ್ಕೆ ಕಾರಣ. ಇವತ್ತು ಗುಂಡಮ್ಮ ಮಾಡಿದಂಥ ಈ ಕೆಲಸ ಮುಂದೊಂದಿನ ಜನಾಂಗಕ್ಕೆ ಮಾದರಿ ಆಗಲಿ ಅಂತ ನಾನು ಆಶಿಸುತ್ತಾ, ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ನನ್ನ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ಒಂದು ಮನದಾಳದ ಮಾತು ಹಂಚಿಕೊಂಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.
ನನ್ನ ಮುಖನೇ ಕಾಣಿಸೋದೇ ಇಲ್ಲ.